ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಿನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಮಾರ್ಕೆಟ್ ಏನು ವರ್ಕ್ ಆಗಿದೆ, ಲೆವೆಲ್ಸ್ ಹೆಂಗಿದಾವೆ ನೋಡ್ಕೊಳ್ಳಿ. ಪ್ಲೇ ಮಾಡ್ತೀನಿ ಒಂದ್ಸತಿ ನೋಡ್ಕೊಳ್ಳಿ ಅನಾಲಿಸಿಸ್ನ. ಈ ಬ್ಲೂ ಕಲರ್ ಲೈನಲ್ಲಿ, ಈ ರೆಡ್ ಕಲರ್ ಲೈನಲ್ಲಿ ಇನ್ನು ಮುಂದೆ ಹೇಳೋ ಲೆವೆಲ್ಸ್ ಹಿಂಗೆ ಇರ್ತವೆ. ನಿಮಗೆ ಎಲ್ಲ ಹೇಳ್ತಾ ಇರೋದು, ಬೇಕಿದ್ರೆ ಫಾಲೋ ಮಾಡ್ಕೊಳ್ಳಿ, because educational purpose only. Plus ಈಗ SEBI ಹೊಸ ರೂಲ್ಸ್ ಹೇಳೋಂಗೂ ಇಲ್ಲ, ಅದಕ್ಕೆ ಹೇಳೋಕ್ಕೂ ಬರಲ್ಲ, because we are not SEBI registered, right? ನೋಡ್ಕೊಳ್ಳಿ, ಈ ಬ್ಲೂ ಲೈನ್, ಈ ರೆಡ್ ಲೈನ್ ಕೆಳಗಡೆ ಈ ಝೋನಲ್ಲಿ ನಾನು ಏನು ಟ್ರೇಡ್ ಮಾಡಲ್ಲ. ಇದ್ರ ಕೆಳಗಡೆ ಒಂದು 15 ಮಿನಿಟ್ಸ್ ಕ್ಯಾಂಡಲ್ ಬ್ರೇಕ್ ಆಗಿದೆ ಅಂದರೆ ರೀಟೆಸ್ಟ್ ಮಾಡಿ ಲೋ ಕ್ರಾಸ್ ಆಗುವಾಗ ಸೆಲ್ ಕಡೆ ಇರ್ತೀನಿ. 50% ಕ್ವಾಂಟಿಟಿ ಅಷ್ಟೇ, ಯಾಕಂದರೆ ಇಲ್ಲೊಂದು ಸಪೋರ್ಟ್ ಇದೆ, ಇಲ್ಲೊಂದು ಸಪೋರ್ಟ್ ಇದೆ, ಎಲ್ಲಿಂದ ಯೂಟರ್ನ್ ಆಗುತ್ತೆ TSL ಮಾಡ್ಕೊಂಡು ಬಂದರೆ ಗೊತ್ತಾಗುತ್ತೆ. ಇದ್ರ ಕೆಳಗಡೆ ಸೆಲ್ಲಿಂಗ್ ಪ್ಲಾನ್ ಮಾಡ್ಕೊಳ್ತೀನಿ 15 ಮಿನಿಟ್ಸ್. ಇಲ್ಲಿಗೆ ಬಂದಮೇಲೆ ಕಂಪ್ಲೀಟ್ ಬೈಯಿಂಗೆ. ಕೇಳಿಸ್ಕೊಂಡ್ರಲ್ವಾ? ಇದರಿಂದ ಕೆಳಗಡೆ ಬಂದರೆ ಸೆಲ್ಲಿಂಗ್ ಪ್ಲಾನ್ ಮಾಡ್ತೀನಿ. ಈ ಥರ ಬರ್ದಿದ್ವಿ ಚಾರ್ಟ್, ಸೆಲ್ಲಿಂಗ್ ಮಾಡಿದ್ವಿ, ಸೇಮ್ ಬಂದಿದೆ. ಇಲ್ಲಿಗೆ ಬಂದಮೇಲೆ ಬೈ ಪ್ಲಾನ್ ಮಾಡ್ತೀವಿ ಅಂದಿದ್ವಿ, ಬೈ ಕೂಡ ಮಾಡಿದ್ವಿ ಇಲ್ಲಿ, ಅದು ಇದೆ. ನಾಳೆ ಇಲ್ಲಿಗಿದೆ ನೋಡಿ ಟಾರ್ಗೆಟ್, ಇದು ನಾಳೆ ಟಾರ್ಗೆಟ್ 0 to hero target ಕೂಡ ಇದೆ. ಅಂದರೆ ಬೆಳಿಗ್ಗೆ ಈ ಗ್ರೀನ್ ಲೈನ್ ಕ್ರಾಸ್ ಆಗ್ತಾ ಇದೆ ಅಂದರೆ ನಾನು ಮಾತ್ರ ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ, ನಾನು ಒಬ್ಬನೇ. ಯಾಕಂದರೆ ನಾನು ಲಾಸ್ ಆಗೋಕ್ಕೆ ರೆಡಿ ಇದ್ದೀನಿ, ಮಾರ್ಕೆಟ್ಗೆ ಕೊಡೋಕ್ಕೆ ರೆಡಿ ಇದ್ದೀನಿ. ಓಕೆ, ಅದರಿಂದ ಈ ಗ್ರೀನ್ ಲೈನ್ ಕ್ರಾಸ್ ಆಗ್ತಾ ಇದೆ ಅಂದರೆ ನಾನು ಔಟ್ ಆಫ್ the money 52,600ನ by ಮಾಡ್ತೀನಿ. ಇದು ನನ್ನ ಟಾರ್ಗೆಟ್. ಓಕೆ, ಇನ್ವೆಸ್ಟ್ಮೆಂಟ್ ಡಬಲ್ ಆಗುತ್ತೆ ಅಂತ ನಾನು ಟ್ರೇಡ್ ಮಾಡ್ತಾ ಇದ್ದೀನಿ ಇದನ್ನು. ಇದು ನನ್ನ ಟಾರ್ಗೆಟ್. ಓಕೆ, ಇದನ್ನು ಬೇಸ್ ಮಾಡ್ಕೊಂಡು ನೀವು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ಮಾಡಿಕೊಂಡು ಲಾಸು ಪ್ರಾಫಿಟ್ ಆದರೆ ನಿಮ್ಮ ಪ್ರಾಫಿಟ್ಗೂ ನಿಮ್ಮ ಲಾಸ್ಗೂ ನನಗೆ ಯಾವುದೇ ಸಂಬಂಧ ಇಲ್ಲ. ಯಾಕಂದರೆ SEBI rules ಪ್ರಕಾರ ಅನಾಲಿಸಿಸ್ ಹೇಳಂಗಿಲ್ಲ, ನಾನು ಏನು ಮಾಡ್ತೀನಿ ಅನ್ನೋದು ಮಾತ್ರ ಹೇಳ್ಕೊತಾ ಇದ್ದೀನಿ ಅಷ್ಟೇ. ಓಕೆ, ಇದು ನಾಳೆ ನನ್ನ ಟಾರ್ಗೆಟ್. ಓಕೆ, ಇವತ್ತು ಏನು ಅಪ್ಡೇಟ್ ಮಾಡಿದ್ವಿ ಅಂದರೆ, ಇವತ್ತೆಲ್ಲ ನಿನ್ನೆ ರಾತ್ರಿನೇ ಅಪ್ಡೇಟ್ ಮಾಡಿದ್ದೆ ನಾನು ಟೆಲಿಗ್ರಾಮಲ್ಲಿ, ತುಂಬ ಕ್ಲಿಯರ್ ಇರ್ತದೆ. ಇಲ್ಲಿ ನೋಡ್ಕೊಳ್ಳಿ, ಇದು ನಿನ್ನೆ ರಾತ್ರಿ 7:04 ಈವ್ನಿಂಗಲ್ಲಿ ಅಪ್ಡೇಟ್ ಮಾಡಿರೋದು. ಇದೇ ಚಾರ್ಟ್ ಇವಾಗ ನಿಮ್ಮ ತಮ್ಲೇನ್ ಬಂದಿರೋದು ಇದೆ ನೋಡಿ. ಈ ಲೆವೆಲ್ ಬ್ರೇಕ್ ಆದರೆ ಫಾಲ್ ಆಗಿ ರಿಟ್ರೆಸ್ ಮಾಡಿ ಫಾಲ್ ಆಗುತ್ತೆ ಅಂತ ಬರೆದಿದ್ದೀನಿ. ಓಕೆ, ಈಗ ನೀವು ಮಾರ್ಕೆಟ್ ಬಂದು ಚೆಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಹೋದರೆ ಬೈ ಮಾಡಿ, ಇದ್ರ ಕೆಳಗಡೆ ಬಂದರೆ ಸೆಲ್ ಮಾಡಿ ಅಂತ ತುಂಬ ಕ್ಲಿಯರಾಗಿ ಬರ್ಕೊಟ್ಟಿದ್ದೀನಿ. ಈಗ ನೀವು ಚಾರ್ಟ್ ಮೇಲೆ ಬಂದರೆ ಸೇಮ್ ಬಂದಿದೆಯಲ್ಲ ನೋಡಿ. ಓಕೆ, ಫಾಲ್ ರಿಟ್ರೆಸ್ ಫಾಲ್ ಬಂದಿಲ್ಲ. ಓಕೆ, ಇದು Levels ಕೂಡ ಇವೆ ನಾಳೆಗೆ. ನಾಳೆ ಮಾರ್ಕೆಟ್ ಸೈಡ್ ವೇಸ್ಟು ಅಪ್ ಟ್ರೆಂಡ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಫಸ್ಟ್ ಅಪ್. ಅದಾದಮೇಲೆ ಫಾಲ್ ಆದರೆ ಲೈವಲ್ಲಿ ನೋಡ್ಕೊಳ್ಳೋಣ. ಫಸ್ಟ್ ನಮ್ಮ ಟಾರ್ಗೆಟ್ ಇದು 52,500 ನಮ್ಮ ಟಾರ್ಗೆಟ್. ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿಯಲ್ಲಿ ಕೂಡ ಹೇಳಿದ್ವಿ, ಕಂಪ್ಲೀಟ್ ಎಲ್ಲರೂ ಬೈ ಕಡೆ ಇದೆ, ಟೆಕ್ನಿಕಲ್ ಆಗಿ ಎಲ್ಲ ಬೈಯಿಂಗ್ ಕಡೆ ಇದೆ. ಬಟ್ ನಾನು ಸೆಲ್ಲಿಂಗೇ ಮಾಡ್ತೀನಿ ಅಂತ ಹೇಳಿದ್ದೆ. ಸ್ಟೂಡೆಂಟ್ಸ್ಗೆ ನೋಟ್ಸ್ ಕೂಡ ಸೆಲ್ಲಿಂಗೇ ಕೊಟ್ಟಿದ್ದೆ. ಒಂದು ನಿಮಿಷ ನಾನು ತೋರಿಸ್ತೀನಿ. ಇಲ್ಲಿ ನೋಡ್ಕೋಬೋದು ನೀವು. ಇದು ಸ್ಟೂಡೆಂಟ್ಸ್ಗೆ ಬರ್ಕೊಟ್ರೆ notes. Nifty selling first point ಕ್ಲಿಯರಾಗಿ ಬರ್ದಿದ್ವಿ. ಎಲ್ಲ ಟೆಕ್ನಿಕಲ್ ಆಗಿ ಬೈಯಿಂಗ್ ಸೈಡ್ ಇದೆ, but I am interested only selling side. Okay, ಇದು ಬರ್ದಿದ್ದೀವಿ ಸೆಲ್ಲಿಂಗ್ ಸೈಡ್. ಆ ಸೆಲ್ಲಿಂಗ್ ಸೈಡ್ ಕಾಲ್ ಕೂಡ ಓಕೆ, ನಿನ್ನೆ ಸಂಜೆನೇ ಆ ಸೆಲ್ಲಿಂಗ್ ಸೈಡ್ ಕಾಲ್ ಕೂಡ ನಿನ್ನೆ ಸಂಜೆನೇ ಕೊಟ್ಬಿಟ್ಟಿದ್ದೀವಿ 7 ಗಂಟೆಗೆ. ಅದು ಇವತ್ತು ಬೆಳಿಗ್ಗೆ ಎಲ್ಲಿಗೋಗಿದೆ ನೀವು ಪ್ರೈಸ್ ಚೆಕ್ ಮಾಡ್ಕೊಂಡು ನೀವೇ ಚೆಕ್ ಮಾಡ್ಕೊಳ್ಳಿ. ಓಕೆ, ಈಗ ನಿಫ್ಟಿ ನಾಳೆ ಏನು ಮಾಡಬೇಕು? ನಿಫ್ಟಿ ಈ ಝೋನಲ್ಲಿ ಸೈಡ್ ವೇಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ತುಂಬ ಸಿಂಪಲ್. ರೆಸಿಸ್ಟೆನ್ಸ್ ಝೋನ್ಗೆ ಬಂದರೆ ಸೆಲ್ ಪ್ಲಾನ್ ಮಾಡ್ತೀವಿ, ಸಪೋರ್ಟ್ ಹತ್ರ ಬಂದರೆ ಬೈ ಪ್ಲಾನ್ ಮಾಡ್ತೀವಿ. ನಮ್ಮ ನಮ್ಮ ಅನಾಲಿಸಿಸ್ಸು, ನಮ್ಮ ನಮ್ಮ ರಿಸ್ಕ್ ರಿವಾರ್ಡ್ ರೇಷೋ, ನಮ್ಮ ನಮ್ಮ ಪ್ಯಾಟ್ರನ್ ನೋಡ್ಕೊಂಡು. ಓಕೆ, ನಿಫ್ಟಿ ಲೆವೆಲ್ ಸೇಮ್ ಹಾಕಿಟ್ಕೊಳ್ಳಿ. ಈ ಥರ ಸೈಡ್ ವೇಸ್ ಮಾರ್ಕೆಟ್ ನಾಳೆ ನಿಫ್ಟಿಗೆ ನೋಡ್ಕೊಳ್ಳಿ. ಓಕೆ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. educational purpose only. ಈ ಥರ ಲೈವಲ್ಲಿ ಏನಾದರೂ ಅಪ್ಡೇಟ್ಸ್ ಇದ್ದರೆ ಕೊಡ್ತೀವಿ. ಇವಾಗ ಟೆಲಿಗ್ರಾಮಲ್ಲಿ ಏನು ಅಪ್ಡೇಟ್ ಮಾಡಿದೀವಿ ಅಂದರೆ, ಈ ಗ್ರೂಪಲ್ಲಿ ಕಾಲ್ಸ್ ಪ್ರೊಡ್ಯೂಸ್ ಮಾಡೋಷ್ಟ್ರೊಳಗೆ ಅದನ್ನು ಫಾಲೋ ಮಾಡೋಷ್ಟ್ರೊಳಗಡೆ ಬಂದುಬಿಡ್ತು ಮೂಮೆಂಟಮ್. ನಾನಿಲ್ಲಿ ಅಪ್ಡೇಟ್ ಮಾಡಿದ್ದೆ, ಹೈ ಕ್ರಾಸ್ ಆದರೆ ಮಾತ್ರ ಸಿ ಕಡೆ ಇರಿ ಅಂತ. ಎಲ್ಲಿ ಸಿ ಎಂಟ್ರಿ ಚಾನ್ಸ್ ಇಲ್ಲ, ಇಲ್ಲಿ ಲಾಸ್ಟ್ವರೆಗೂ. ಓಕೆ, ಈ ಲಾಸ್ಟಲ್ಲಿ ನಮ್ಮ ಸ್ಟೂಡೆಂಟ್ ಒಬ್ಬರು ರಿಕವರಿ ಮಾಡೋಕ್ಕೆ ಸೊರಾಯಿತು, ಆದ್ದರಿಂದ ಏನಾಗಿಲ್ಲ ಅಪ್ಡೇಟ್ ಮಾಡೋಕ್ಕೆ. ಓಕೆ, ನೋ ಪ್ರಾಬ್ಲಮ್, ನಾಳೆ ನೋಡೋಣ, ನೋಡ್ಕೊಳ್ಳಿ. Thank you very much. ನಾಳೆ 0 to hero trade ಮಾಡೋದು ಎಲ್ಲರೂ ಸಂಜೆ ಮಾಡ್ತಾರೆ, ನಾನು ಬೆಳಿಗ್ಗೆ ಮಾಡ್ತೀನಿ. ಎಲ್ಲರೂ ಮಧ್ಯಾಹ್ನ 2:30 3 ಗಂಟೆ ಅಂದಾಗ 0 to hero ಅಂತಾರೆ. ನಾನು ಬೆಳಿಗ್ಗೆನೇ ಮಾಡ್ತೀನಿ, 9:30ಗೆ, 9:30ಗೆ ಬೆಳಿಗ್ಗೆನೇ ಮಾಡ್ತೀನಿ. ಇಲ್ಲಿ ಬಂದರೆ ಕ್ಯಾಂಡಲ್ ಇಲ್ಲಿಂದ 9:30ಗೆ, 9:30, 9:32ಗೆ ಇಲ್ಲಿಂದ 0 to hero ಮಾಡ್ತೀನಿ. This is my target, only my target, my target only. Okay, thank you everyone. ಸಿಗೋಣ ನಾಳೆ.